ಅಮೇಸಿಂಗ್ ಆದಂತಹ ಟೀಸರ್ ಅನ್ನು ನೋಡಿದ್ವಿ. ನಿಜವಾಗ್ಲೂ ನಮ್ಮ ಕನ್ನಡದಲ್ಲಿ ಇಂತಹ ಮೇಕಿಂಗ್ ನಲ್ಲಿ ಸಿನಿಮಾಗಳು ಬಂದಾಗ ನಮ್ಗೆಲ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ಕೋಣ ಬಗ್ಗೆ ನೀವು ಮಾತನಾಡಬೇಕು. ಕೋಣದ ಕಥೆ ಆಗಿರ್ಬೋದು, ನೀವು ಎಷ್ಟೆಲ್ಲ ಟೀಸರ್ ರಿವೀಲ್ ಆಗಿರೋದ್ರಿಂದಾಗಿ ಏನೆಲ್ಲ ರಿವೀಲ್ ಮಾಡಬಹುದು, ಆ ಅಂಶಗಳನ್ನ ಎಲ್ಲ ಮಾಧ್ಯಮ ಮಿತ್ರರಿದ್ದಾರೆ, ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕುಪಂಡಾಸ್ ಪ್ರೊಡಕ್ಷನ್, ಇವತ್ತು ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ. ಅದ್ರ ಗ್ರೀಟಿಂಗ್ ಆಗಿ ನಾವು ಈ ಟೀಸರ್ನ ಮಾಡಿದ್ದೀರಿ. ಆ್ಯಂಡ್ ಸ್ಪೆಷಲ್ thanks actually ಹೇಳಬೇಕು ನಮ್ಮ RK sir, Karthik sir, specially my bro Tanisha ಅವರು. ಮಿಸ್ ಮಾಡ್ಕೊತಾ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅತಿ ಶೀಘ್ರದಲ್ಲಿ ಬರ್ತಾರೆ. ಆ್ಯಂಡ್ ನಮ್ಮ co producer sir, thank you so much sir, Suri sir. ಮತ್ತು ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಏನಂದರೆ ಗಿರೀಶ್ ಸರ್, ಗಿರೀಶ್ ಅರ್ಗೋಡ ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ವಿಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ DOP. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು ಕೋಮಲ್ ಸರ್ಗೆ ಹೋಗಿ ಒಂದ್ಸತಿ ಕತೆ ಹೇಳಿದೆ. ಸರ್ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನು ನೋಡ್ತಾ ಇದ್ರಲ್ಲ, ಆ್ಯಕ್ಚುಲಿ ಏನಂದ್ರೆ it is a greeting actually. ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆ್ಯಕ್ಚುಲಿ ಈ ಟೀಸರ್ನ ಪ್ರಮೋಟ್ ಮಾಡ್ತಾ ಇದ್ದೀರಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ಡಲ್ಲಿ, ದೀಪಾವಳಿಯ ನಂತರ ಮುಹೂರ್ತ ಮಾಡ್ತಾ ಇದ್ದೀರಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವು ಹೇಗಿದೆ ಅಂತ ಹೇಳಬೇಕು. Thank you so much.
ಈ ಟೈಟಲ್ ಬಗ್ಗೆ, ಕೋಣ ಅನ್ನೋ ಟೈಟಲ್ ಬಗ್ಗೆ ಏನು?
Kona sir, ಕೋಣ ಅಂದ್ರೆ ಆಕ್ಚುಲಿ ಸರ್ ಒಂದು ಹಳ್ಳಿಯಲ್ಲಿ ಕೋಣ ಜೊತೆ ನಡೆಯುವಂತ ಒಂದು ಕತೆ ಸರ್ ಇದು ಆಕ್ಚುಲಿ. ಸೊ ಅದಕ್ಕೋಸ್ಕರ ಕೋಣ ಅಂತ ಅದು ನಮಗೆ ಒಂದು character of the film
ಯಾವ ದೇಶದಲ್ಲಿ, ಯಾವ ಭಾಗದಲ್ಲಿ?
sir. Sir ಇದು ಉತ್ತರ ಕರ್ನಾಟಕ ಸರ್.
ಈಗ ಟೀಸರ್ ಶಾರ್ಟ್ಸ್ಗಳು ನೋಡಿದ್ರೆ ಜಸ್ಟ್ ಈ ಕಾಂತಾರದಲ್ಲಿ ಹಂದಿ ಹುಡ್ಕೊಂಡು ಹೋಗೋ ಥರ, ಆ ಥರ.
ಕಾಂತಾರ ಒಳ್ಳೆ ಮೇಕಿಂಗ್ ಅಲ್ವಾ ಸರ್? ಸಮಥಿಂಗ್ ಲೈಕ್ that, ಆ ಥರ ಮಾಡೋಣ ನಮ್ದು. ಆಕ್ಚುಲಿ ಏನಂದ್ರೆ sir, it's very good actually. ಈ ಕ್ಯೂರಿಯಾಸಿಟಿ ನಾವು ಜಸ್ಟ್ ಒಂದು ಹಿಂಟ್ ಆಗಿ ಕೊಟ್ಟಿದ್ದೀರಿ, ಸಿನಿಮಾಲಿ ಇನ್ನೂ ತುಂಬಾ ಇರುತ್ತೆ sir actually. Thank you sir, thank you so much.
ಎಲ್ಲ planning.
Shooting planning sir, shooting ಬಂದ್ಬಿಟ್ಟು ಅಕ್ಟೋಬರ್ ಮಿಡ್ ಅಲ್ಲಿ ಸ್ಟಾರ್ಟ್ ಮಾಡೋಣ ಅಂತಿದ್ರಿ. ಒಂದು 60 ಡೇಸ್ ಆಫ್ ಶೂಟ್ ಇರುತ್ತೆ. ಮೇ ಬಿ ಅದ್ರ ಮಧ್ಯದಲ್ಲೇ may be November December will come up with one more trailer. So ಅದರಲ್ಲಿ ಬಹಳ ವಿಷಯಗಳು ರಿವೀಲ್ ಆಗುತ್ತೆ ಆಕ್ಚುಲಿ ಸಿನಿಮಾ ಬಗ್ಗೆ. ಸರ್ 2 ಡೇಸ್ ಸರ್, ಎರಡೇ ದಿನ, 2 ದಿನ ಮಾಡಿದ್ರೆ ಅದು ಒಂದಿನ ಮುಗಿಸ್ಬೇಕಾಗಿತ್ತು, ಮಳೆ ಕಾರಣ ಅಂತ ನಿಮ್ಗೆ ಗೊತ್ತು, ಮಾನ್ಸೂನಲ್ಲಿ ಮಾಡಿದ್ರೆ ಸ್ವಲ್ಪ ಡಿಲೇ ಆಯ್ತು
ಬೇರೆ ಸ್ಟಾರ್ ಕ್ಯಾಸ್ಟ್ ಯಾರು?
ಸರ್. ಇವಾಗ ಸದ್ಯಕ್ಕೆ ಯಾವುದು ರಿವೀಲ್ ಮಾಡ್ತಾ ಇಲ್ಲ ಸರ್, ಎಲ್ಲರನ್ನೂ ಬಂದ್ಬಿಟ್ಟು ಸರ್ಪ್ರೈಸ್ ರಿವೀಲ್ ಮಾಡೋಣ ಅಂತ ಹೇಳಿ, welcome on board ಅನ್ನೋ ಥರ. ಸೊ ತನಿಷಾ ಅವರು ಒಂದು ಮೇಜರ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾರೆ. She's a heroine for the film. ಅದ್ರ ಜೊತೆಗೆ ಇನ್ನೊಂದು ಲೀಡ್ ಹೀರೋಯಿನ್ ಇರ್ತಾರೆ ಸಿನಿಮಾಲಿ. ಸೊ ತನಿಷಾ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ, ಯಾವ ಥರ ಅಂದ್ರೆ ಅವರು ಒಂದು ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾರೆ.
ಈ ಅನಿಮಲ್ ಬೋರ್ಡ್ ಪರ್ಮಿಷನ್ ಎಲ್ಲ ಫಾಲೋ ಮಾಡಿದ್ದೀರಾ?
ಎಸ್ ಸರ್, ಫಾಲೋ ಅಪ್ ಮಾಡಿದ್ದೀವಿ ಸರ್, ಖಂಡಿತವಾಗ್ಲೂ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದೀವಿ ಸರ್.
ಬಳಕೆ ಆಗೋದನ್ನ DC. ಈಗ ಅಪ್ಲೈ ಅವಾಗ ನಿಮಗೆ
ಹೌದು ಸರ್, ಹೌದು. ಅದು 1.5 ಮಂತ್ ಆಗುತ್ತಂತೆ. ಅದಕ್ಕೆ ಎಲ್ಲ ಅಪ್ಲೈ ಮಾಡಿದ್ದೀರಿ ಸರ್, ಬಿಫೋರೇ ಮಾಡಿದ್ದೀರಿ ಅದೆಲ್ಲ.
ಶೂಟಿಂಗ್ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ
ಹೌದು ಸರ್. ಸರ್, ಪ್ಲಾನ್ ನಡೀತಾ ಇದೆ ಸರ್. ದಾಂಡೇಲಿ, ತೀರ್ಥಹಳ್ಳಿ ಆ ಥರ ಎಲ್ಲ ಲೊಕೇಶನ್ ನೋಡಬೇಕು. ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡ್ತೀವಿ ಸರ್.
ಮ್ಯೂಸಿಕ್ ಬಂತು.
ಮ್ಯೂಸಿಕ್ ಶಶಾಂಕ್ ಶೇಷಗಿರಿ ಅವರು, ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನು ಪ್ಲೇ ಆಗಿದೆಯೋ is a back ಬೋನ್. ಇಡೀ ಸಿನಿಮಾನ ಮ್ಯೂಸಿಕಲ್ ನಿಲ್ಸಿದ್ದಾರೆ ಅನ್ಸುತ್ತೆ ನನಗೆ. ವಿಜುವಲ್ ಒಂದು ಟ್ರೀಟ್ ಆದರೆ ಮ್ಯೂಸಿಕ್ ಒಂದು ಟ್ರೀಟ್ ಆಗಿದೆ. So they are both are like my backbones. Visual Girish sir ಇರ್ಬೋದು ಆ್ಯಂಡ್ ಶಶಾಂಕ್ ಸರ್ ಇರ್ಬೋದು. I thank them actually. Thank you so much, sir. And ನಮ್ಮ ಎಡಿಟರ್ ಇರ್ಬೋದು ಉಮೇಶ್ ಅವರು, I thank you also, sir. ತುಂಬ ಕ್ಲೀನಾಗಿ ಸಕ್ಕದಾಗಿ ಎಡಿಟ್ ಮಾಡಿದ್ದಾರೆ ಪ್ರತಿಯೊಂದನ್ನು. Curiosity, thank you sir.
Komal ಅವ್ರನ್ನ ಯಾವ ರೀತಿ ನೀವು
Sir, ಯಾವ ರೀತಿ ಅಂದರೆ ಸರ್, ಅದು ಎಲ್ಲ ಒಂದು
ಅವರು ಆಸ್ ಎ ಈ ಪಾತ್ರದಲ್ಲಿ ಯಾವ ರೀತಿ ಅವರನ್ನ ಪ್ರೆಸೆಂಟ್ ಮಾಡ್ತಾರೆ ಆಡಿಯನ್ಸ್ ಕಾಮಿಡಿ ಅಂತ?
ಸರ್, ವಿಭಿನ್ನವಾಗಂತೂ ಇರುತ್ತೆ ಸರ್ ಕ್ಯಾರೆಕ್ಟರು. ನನ್ನ ಹಿಂದಿನ ಸಿನಿಮಾ ನೋಡಿದ್ರು ನೀವು ಜಗ್ಗೇಶ್ ಸರ್ನು ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ರಿ. ಸೊ ಸರ್ಗೂ ಅದೇ ಥರ ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ದೀರಿ ಇದರಲ್ಲಿ. ಸೊ ಜಾಸ್ತಿ ಹೇಳೋಕ್ಕಾಗಲ್ಲ ಸರ್, ಜಸ್ಟ್ ಟೀಸರ್ ಅಲ್ವಾ. ಟ್ರೈಲರ್ ರಿಲೀಸ್ ಆದಾಗ will have a talk sir. ಇದೊಂದು ಇನ್ನೊಂದು ಪ್ರೆಸ್ ಮೀಟ್ ಇಟ್ಟು will have a talk
ಅವರು multi language Komal ಅವರು ಮಲ್ಟಿ ಲ್ಯಾಂಗ್ವೇಜ್
sir. Confident ಕತೆ ಮೇಲೆ ಸರ್, ಸ್ಟೋರಿ ಮೇಲಿರೋ ಕಾನ್ಫಿಡೆಂಟು ಪ್ಲಸ್ ಮೇಕಿಂಗ್ ಮೇಲಿರೋ ಕಾನ್ಫಿಡೆಂಟು. ಸೊ ನಮ್ಮ ವಿಜುವಲ್ಸ್ ನೀವು ನೋಡಿದ್ರಲ್ಲ, ಈ visuals it will run for all the languages ಅಂತ ಒಂದು ನಮಗೊಂದು ಕಾನ್ಫಿಡೆಂಟ್ ಬಂದಮೇಲೆ we decided for the pan India sir.
Komal ಅವರ ಒಪಿನಿಯನ್ kannada ಲ್ಯಾಂಗ್ವೇಜ್ಗೆ ಬೇರೆ ಲ್ಯಾಂಗ್ವೇಜ್ ಮಾಡ್ತಾರೆ.
Komal sir ಅದೇ ಹೇಳಿದ್ರು, he was so excited when teaser ಬಂದ್ಮೇಲೆ he had that confident, ಮಾಡೋಣ ಬನ್ನಿ ಅಂತ ಅವರು ತುಂಬ ಧೈರ್ಯ ತುಂಬಿದ್ರು ನನಗೆ. Thank you sir, thank you for that.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂತಹ ಗುರು ಹಿರಿಯರಿಗೆ, ಪತ್ರಕರ್ತ ಮಿತ್ರರಿಗೆ ಅಂಡ್ ಎಲ್ಲ ಬಂದಿರುವಂತಹ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಕೋಣ ಇದೊಂದು ಅದ್ಭುತವಾಗಿರುವಂತಹ ಜರ್ನಿ. ಹರಿ ಸರ್ ಜೊತೆ ಹಾಗೂ RK sir ಜೊತೆ ಒಂದು ನಾವು ಅಂದ್ರೆ ಕನ್ಸು ಕಟ್ಕೊಂಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಿನಿಮಾ. ನನಗೆ ಕೋಮಲ್ ಸರ್ ಮ್ಯೂಸಿಕ್ ಮಾಡಬೇಕಾಗಿರುವಂತಹ ಅವಕಾಶ ಸಿಕ್ಕಿರೋದು ನನ್ನ ಪ್ರೊಡ್ಯೂಸರ್ ಸರ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಕೃತಜ್ಞತೆಗಳನ್ನ ಹೇಳ್ತೀನಿ. ತುಂಬಾ ನರ್ವಸ್ ಆಗಿದ್ದೀನಿ, ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟೆ, ಕ್ಷಮೆ ಇರಲಿ. ಏನಿಲ್ಲ, ಕೋಣ ಒಂದು ಅದ್ಭುತವಾಗಿರುವಂತಹ ಕಾನ್ಸೆಪ್ಟ್. ನನ್ನ ಪ್ರೀತಿಯ ನಿರ್ದೇಶಕರು, ನನ್ನ ಬ್ರದರ್ ಅವರ ಕನಸು ಇದು. ಎಲ್ಲರೂ ನಿಮ್ಮಿಂದ ಇದು ನನಸಾಗಿದೆ, ನನ್ನ ಪ್ರೊಡ್ಯೂಸರ್ ಸರಿಂದ ನನಸಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರ್ಲಿ ಅಷ್ಟೇ ಕೇಳ್ಕೊತೀನಿ. Thank you so very much. Jai Shriram.